ಆರಂಕುಶಮಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ. ಹೀಗೆ ಬನವಾಸಿಯ ಬಗ್ಗೆ ಆದಿಕವಿ ಪಂಪ ಹೇಳಿದ್ದಾನೆ. ಒಂದು ಕಾಲದಲ್ಲಿ ಕರ್ನಾಟಕದ ರಾಜಧಾನಿಯಾಗಿ ಮೆರೆದ ಬನವಾಸಿಯ ಮಧುಕೇಶ್ವರ ದೇವಾಲಯದ ವೈಭವ ವರ್ಣಿಸಲಸದಳ. ಬನ್ನಿ ಬನವಾಸಿಗೊಂದು ಭೇಟಿ ನೀಡೋಣ.
ಬನವಾಸಿ ಕರ್ನಾಟಕದ ಪ್ರಥಮ ಸಾಮ್ರಾಜ್ಯದ ರಾಜಧಾನಿ. ಕದಂಬ ವಂಶದ ರಾಜ ಮಹಾರಾಜರು ಆಳ್ವಿಕೆ ನಡೆಸಿದ್ದು ಇಲ್ಲಿಂದಲೇ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಿಂದ ಹದಿನಾಲ್ಕು ಮೈಲಿಗಳ ದೂರದಲ್ಲಿರುವ ಬನವಾಸಿ ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ಬಹು ಪ್ರಾಮುಖ್ಯತೆ ಪಡೆದಿದ್ದ ಸ್ಥಳ. ಕದಂಬರ ನಂತರ ಅನೇಕ ಮಾಂಡಲೀಕರ ಸಂಸ್ಥಾನಗಳ ಆಳ್ವಿಕೆಗೆ ಒಳಪಟ್ಟ ಬನವಾಸಿಗೆ ಕೌಮುದಿ, ಬೈಂದಿವಿ, ಜಯಂತಿ, ವೈಜಯಂತಿಪುರ ಎಂಬ ಹೆಸರುಗಳೂ ಇದ್ದುವು. ಬನವಾಸಿಯ ಮಧುಕೇಶ್ವರ ದೇವಾಲಯ ಹಲಬಗೆಯ ಶಿಲ್ಪ ಕೌಶಲ್ಯದ ತವರು. ಆಲಯದ ಸಭಾಂಗಣದಲ್ಲಿರುವ ಆದಿಮಾಧವ ಎಂದು ಕರೆಯಲಾಗುವ ವಿಷ್ಣುವಿನ ವಿಗ್ರಹ ಮಧುಕೇಶ್ವರ ದೇಗುಲದ ಮೂಲ ವಿಗ್ರಹವಿರಬೇಕೆಂದು ಇತಿಹಾಸಜ್ಞರ ಅಭಿಪ್ರಾಯ. ಕಾಲದಿಂದ ಕಾಲಕ್ಕೆ ವಿಸ್ತಾರಗೊಂಡು ವೈವಿಧ್ಯತೆಗಳನ್ನು ಪಡೆದುಕೊಂಡಿರುವುದು ಈ ದೇಗುಲದ ವೈಶಿಷ್ಟ್ಯ. ಗರ್ಭಗುಡಿಯಲ್ಲಿರುವ ಸಪೀಠ ಮಧುಕೇಶ್ವರ ಲಿಂಗವು ಸುಮಾರು ಅರವತ್ನಾಲ್ಕು ಅಂಗುಲ ಎತ್ತರವಾಗಿದ್ದು ಜೇನುತುಪ್ಪದ ಬಣ್ಣವನ್ನು ಹೊಂದಿದ್ದು ಕತ್ತಲಲ್ಲೂ ಮಿಂಚುವುದು ಇದರ ವಿಶೇಷ. ಆರು ಮಂಟಪಗಳಿರುವ ಮಧುಕೇಶ್ವರ ದೇವಾಲಯದ ಅಂತರಾಳದೆದುರಿನ ಕಲ್ಲಿನ ಕಂಬಗಳಲ್ಲಿ ವಿವಿಧ ಬಗೆಯ ಕುಸುರಿ ಕೆತ್ತನೆಗಳಿವೆ. ಮಧುಕೇಶ್ವರನ ಎಡಬದಿಗೆ ಪಾರ್ವತೀದೇವಿ ಆಲಯವಿದೆ. ಇದರಲ್ಲಿರುವ ಮಂಟಪಗಳು ಬೇರೆ ಬೇರೆ ಕಾಲದಲ್ಲಿ ನಿರ್ಮಾಣವಾಗಿವೆ.
ಇದು ಆಸ್ಥಾನ ಮಂಟಪ. ಇದು ಕಲ್ಲಿನ ಮಂಚ. ಇವೆರಡು ನೋಡಲು ಬಲು ಆಕರ್ಷಕ. ಸ್ವಾತಿಯ ಅರಸ ರಘುನಾಥ ನಾಯಕ ಮಧುಕೇಶ್ವರನ ವಸಂತೋತ್ಸವಕ್ಕಾಗಿ ಇದನ್ನು ಅರ್ಪಿಸಿದನೆಂದು ಶಾಸನದಲ್ಲಿ ಉಲ್ಲೇಖವಾಗಿದೆ. ನುಣುಪಾದ ಶಿಲೆಯಿಂದ ಮಾಡಲ್ಪಟ್ಟ ಈ ಮಂಚದ ಶಿಲ್ಪಕಲೆ ಕಣ್ಮನ ಸೆಳೆಯುವಂಥದ್ದು. ಇತಿಹಾಸದ ಪುಟಗಳಲ್ಲಿ ಮಹತ್ವದ ಸ್ಥಾನ ಪಡೆದಿರುವ ಬನವಾಸಿ ನಾಡಿನಲ್ಲಿ ಪ್ರತಿ ವರ್ಷ ಕದಂಬ ಉತ್ಸವವನ್ನು ಸರ್ಕಾರ ಏರ್ಪಡಿಸುತ್ತಿದೆ.